ಿರ ಜನಸೇವಾ ಕನ್ನಡ ಟಿವಿ ನ್ಯೂಸ್ ಯಾರೆ ಹಂಚಿನಾಳದಲ್ಲಿ ಜಿಂಕೆಯಿಂದ ಸಾಲು ಸಾಲಾಗಿ ಹೆಸರು ಬೆಳೆ ತಿಂದು ನಾಶ ಮಾಡಿದೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯಾರೆ ಹಂಚಿನಾಳ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜಮೀನುಗಳಲ್ಲಿ ಜಿಂಕೆಗಳ ಹಾವಳಿ ವಿಪರೀತವಾಗಿದ್ದು ರೈತಾಪಿ ವರ್ಗದವರು ಕಂಗಾಲಾಗಿದ್ದಾರೆ ಹಲವು ವರ್ಷಗಳ ನಂತರ ಈ ಬಾರಿ ಕೃಷಿ ಚಟುವಟಿಕೆಗಳಿಗೆ ಉತ್ತಮವಾದ ಮಳೆಯಾಗಿದ್ದು ರೈತಾಪಿ ವರ್ಗದವರು ಸಂಭ್ರಮದಿಂದ ಬಿತ್ತನೆ ಕಾರ್ಯ ಮಾಡಿದ್ದಾರೆ

ಏನಿಲ್ಲ ಹಚ್ಚಿ ರಾ ಮಳೆ ಹೋದ್ರ ಹತ್ಲಾಗ ನೀವು ಬಂದ್ರ ಬರತ್ ನೋಡಿ ಅಂತ ಮಳೆಯಿಂದ ಅಲ್ಲಪ್ಪ ನಮ್ದೆಲ್ಲ ಆಟ ಈ ವಿಷಯ ಕೇಳಿದ್ರೆ ಎಲ್ಲ ನಾವು ಹೆಸರು ಬೀಜ ಬಿತ್ತೀವಿ ಹೆಸರು ಇಷ್ಟು ಹುಟ್ಟವು ಇಷ್ಟು ಚೀ ತಿಂದ ಬಿಟ್ಟವು ಹಾ ಎರಡು ಗುರು ಹೊಲ ಬಾಧೆ ಆಗಿಬಿಟ್ಟದ ಈಗ ಒಂದು ಸಾರ್ ತಿನ್ನ ಕಾಯ್ಬಿಟ್ಟವು ಎಲ್ಲಿ ಮುಟ್ಟ ಕಾಯ್ಬೇಕು ನಾವು ಅವನ ಹಾ ಎಪ್ಪತ್ತೆಂಬತ್ತು ಚೀವು ಇದು ಅಂತ ಆದ್ರೆ ರೈತರು ಹೆಂಗ್ ಬಾಳೆ ಮಾಡ್ಬೇಕು ಎಲ್ಲ ರೈತರು ಬೇರೆ ಸಾಲ ಮಾಡಿ ಮಾಡಿ ಹಾಕ್ತಿವಿ ಆ ಒಂದು ಕೈ ಈಗ ಪರಿಹಾರ ಇಲ್ಲ ಏನಿಲ್ಲ ಏನ್ ಮಾಡ್ಬೇಕು ನಾವು ಏನ್ ಮಾಡ್ಬೇಕು ಸರ್ಕಾರಕ್ಕೆ ಏನ್ ಮಾಡ್ಕಂದ್ರೆ ಅದಕ್ಕೆ ಪರಿಹಾರ ಕೊಡ್ಬೇಕು ಆ ಬೀಜ ಇಲ್ಲಿ ಬಿತ್ತಕ ಆಗ್ರದ ಬೀಜ ಎಲ್ಲಿ ಮನೆ ಹೋದ್ ವರ್ಷನೂ ಬರ ಬಿತ್ರಿ ಈ ವರ್ಷನೂ ಏನೋ ಮಳೆ ಆಗಿತ್ತಂದ್ರ ನಮ್ಮ ಭಾಗದೊಳಗೆ ಹುಸಿಗಿರ್ತೀವಿ ಆ ಹುಸಿಗಿನ ಹೊಲಕ್ಕೆ ಹೆಚ್ಚು ಮಳೆ ಆಗ್ಯಾವ ನಾಶ ಆಗ್ಯವು ಏನೋ ಕರೆ ಹೊಲ ಒಂದಿಟ್ಟು ಉಳ್ದ ಬಂದ್ರು ಒಂದ್ ನಾಲ್ಕೆದೊಳಗೆ ದಿಪ್ ದಿಬ್ ಬಂದ್ರು ಎಕರೆ ಉಳದೈತೆ ಅಂದ್ರೆ ಅದು ಜಿಂಕಿ ಕಾಡದಿಂದ ಅದು ಹಾಳಾಗೈತಿ ಆದ ಕಾರಣ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದೇ ತರ ಆದಂತ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಪರಿಹಾರನ ಕೊಟ್ಟಿತ್ತು ಅದೇ ರೀತಿಯೂ ಈ ಸರ್ಕಾರನು ಪರಿಹಾರ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಕೇಳ್ಕೊಂತೀವಿ ನೋಡ್ರಿ ಸರ್ ಇವತ್ತು ಮಳೆ ಸಂಪೂರ್ಣ ಆಗೈತಿ ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸ್ವರ ಬಿತ್ತಿದ್ವಿ ಸೊಲ ಬಿತ್ತಿದ್ವಿ ಬೇರೆ ಹೊಲ ಒಂದು ಎರಡ ನಾಟಿಗೆ ಆಗ್ಯವು ಎರಡನಾಟು ಚಿಗಿರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತೊಂಡೊಪ್ಪ ತೊಂಡ ಎಪ್ಪ ಎಪ್ಪತ್ತರಲಿಂದ ಎಂಬತ್ ಸಿಗ್ರಿ ಬರ್ತಾವ್ರಿ ಬಂದ್ರ ಬಂದ್ರ ಸಾಲಿಡ್ ತಿನ್ನಕತ್ತೇವ್ ಸಾಲಿಡ್ ಅಂದ್ರೆ ಒಂದ್ ಹಿಡಿದು ಮತ್ತೆ ಒಳ್ಳೆ ಬಿತ್ಬೇಕ ಬಿಜಾಕ್ ಅಂದಬೇಕಾದ್ರ ಸಾಲ ಮಾಡಿ ಬಿತ್ಬೇಕು ಬಿತ್ಬೇಕಾದ್ರೆ ಮತ್ತೆ ಒಂದ್ ಸಲ ಬಿತ್ ಕಷ್ಟ ಆಗೈತಿ ಮತ್ತೆ ಎಣ್ಣೆ ಸಲ ಬಿತ್ಬೇಕಾದ್ರೆ ಕಷ್ಟ ಈ ರೈತ ಸಂಪರ್ಕ ಬಂದು ಚಿಕ್ಕೇಂದ್ರದಾಗ ಬೀಜ ಕೊಡೋಲ್ಲ ಅವ್ರೂ ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ ಬರೋಲ್ಲ ನೀವು ಮುಂದಕ್ಕೆ ತಗೋರಿ ಅಂತಾರೆ ಮುಂದಕ್ಕೆ ತಗೊಂಡ್ರೆ ಸರ್ಕಾರ ಅವ್ರ ಬೀಜ ರೈತರಿಗೆ ಬಿತ್ತಂತ ರೈತರಿಗೆ ಬೀಜ ಕೊಡಂತ ವ್ಯವಸ್ಥೆ ಆಗಬೇಕು ಆ ವ್ಯವಸ್ಥೆ ಆಲಿಕ್ಕ ರೈತರು ಎಲ್ಲಿ ಏನು ಮಾಡಬೇಕು ಸ ಇದಾಗತ್ತೆ ಸರ್ಕಾರ ಇವತ್ತು ಜಿಂಕೆ ತಿಂದ ಹಾಳಾಗಿದ್ದು ಪರಿಹಾರ ಕೊಡಬೇಕು ಒಂದು ಅರಣ್ಯ ಇಲಾಖೆ ಎಲ್ಲೇ ಹೋಗಿ ಜಿಂಕೆ ಪಾರ್ಕ್ ಮಾಡಂತ ವ್ಯವಸ್ಥೆ ಆಗಬೇಕು ಈ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ರೈತರು ಮುಂದೆ ಯಾವ ರೈತರಿಗೆ ಬದಕ ಚಾನ್ಸ್ ಇರೋಲ್ಲ ಇವತ್ತು ನಮ್ಕು ಇವತ್ತು ಎರೆ ಅಂಚೆ ಅಷ್ಟೇ ಅಲ್ಲ ಇವತ್ತು ಜಿಲ್ಲಾಾದ್ಯಂತ ಹೇಳಿ ಬೇಕಲ್ಲ ಎರೆ ಹೊಲದ ಜಿಗರಿ ಜಿಂಕಿ ಸಾಂಗ್ಳ ಆಡ್ತಾವೆ ಸರ್ಕಾರಕ್ಕೆ ಎಷ್ಟೋ ಸಲ ಹಿಂದೆ ಎಂದು ಮನವಿ ಮಾಡ್ಕೊಂಡ್ರು ಸರ್ಕಾರದವ್ರು ಏನು ಅದು ಕ್ರಮ ಕೈಗೊಂಡಿಲ್ಲ ಶೀಘ್ರ ಕ್ರಮ ಕೈಗೊಳ್ಬೇಕು ರೈತರಿಗೆ ಪರಿಹಾರ ಕೊಡಬೇಕು ಬರ ಪರಿಹಾರ ಕೊಟ್ಟು ರೈತರಿಗೆ ಅನುಕೂಲ ಮಾಡ್ಬೇಕಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮಗಳ ಧನ್ಯವಾದಗಳನ್ನ ಹೇಳ್ತೀನಿ ಏನಿಲ್ರಿ ಈಗ ಯಾರು ಬೇರೆ ಕಿತ್ತಕ ಮತ್ತೆ ಹೋಗ್ಯಾವು ಈಗ ಭಾರಿ ತಿಂಗಳ ತಕತ್ತೀವಿ ಅದಕ್ಕೆ ಏನ್ ಮಾಡ್ತೀರ ಮಾಡಿ ಹೆಸರು ಹಾಕಿದ್ದೀರಿ ಯಾರ್ ಸರ ಚಾರ್ ಸರ ಹೆಸರು ಹಾಕಿದ್ದು ಹೋತರು ಈ ಮೂರನೇ ಸರ ಸಿಂಗಾಬೇಕಾಗ್ತಾರ ಮಾಡಿ ಮಳೆ ಮಳೆ ಚಲೋ ಇಲ್ರಿ ಚಲೋ ಇಲ್ಲ ಯಪ್ಪ ಬಾಡಿಗೆ ಒಂದು ಗೊಬ್ಬರ ಒಂದು ಮೂರ್ ಮಾಡ್ಬೇಕ ಜಡ ಆಗಿ ಬಿಟ್ಟ್ರಿ ಮಲಂಬ್ರಿ